ನಮಸ್ಕಾರ, ಮಧುವನ ತೋಟದಿಂದ ಮಾರುತಿರಾವ್ ಮಾತಾಡೋದು. ನೈಸರ್ಗಿಕ ಕೃಷಿಕ ಮತ್ತು ಮಣ್ಣಿನ ಬಗ್ಗೆ ಕೆಲಸ ಮಾಡೋನು. ಇದು ನಮ್ಮ ತರಕಾರಿ ತೋಟದ ಮಾಡಲು. ಜಸ್ಟ್ ತೋರಿಸ್ತೀನಿ, ನಾವು ಏನೇನು ಬೆಳೆದಿರೋದನ್ನು ತೋರಿಸ್ತೀನಿ. ಇದು ಟೊಮಾಟೊ. ಈ ಬೆಡ್ಡಲ್ಲಿ ಎಲ್ಲ ಪ್ರಕಾರದ ಸೊಪ್ಪು ತರಕಾರಿಗಳನ್ನು ಹಾಕಿದ್ವಿ, ಅದೆಲ್ಲ ಹಾರ್ವೆಸ್ಟ್ ಆಗಿದೆ. ಇವಾಗ ಉಳಿದಿರೋದು ಟೊಮಾಟೊ ಇದೆ. ಇವಾಗ ನೋಡ್ಬೋದು, ನಾವು ಬೆಳೆದಿರೋ ನೈಸರ್ಗಿಕ ರೀತಿಯಲ್ಲಿ ಬೆಳೆದಿರೋ ಟೊಮಾಟೊ. ಬೀಟ್ರೂಟ್ ಸೈಡಲ್ಲೇ ಗೆಡ್ಡೆಗಳು ಇದು ಮಾಡಿದ್ದು ಟೊಮಾಟೊ ಬಂದಿದೆ, ನೀವು ಕಾಣ್ಬೋದು. ಆಮೇಲೆ ಪಾಲಕ್ ಕಾಣಿಸ್ತಾ ಇದೆ. ಪಾಲಕ್ಕು, ಬೀಟ್ರೂಟು, ಪಾಲ್ ಟೊಮಾಟೊ ದಂಟಿದೆ, ದಂಟಿನ ಹಾರ್ವೆಸ್ಟ್ ಆಗಿದೆ. ಬೀಟ್ರೂಟ್ ನೋಡ್ಬೋದು ಯಾವ ಥರ ಬಂದಿದೆ ಅಂತ. ಹೂಕೋಸಿದೆ, ಮೂಲಂಗಿ ಇದೆ. ಇದು ನಮ್ಮ ಮಧುವನ ತೋಟದ ತರಕಾರಿ ವಿಭಾಗ. ಪಾಲಕ್ ಇದು ಹಾರ್ವೆಸ್ಟ್ ಆಗಬೇಕಿದೆ. ಇವತ್ತು ಟೊಮಾಟೊ ಮತ್ತು ಬದನೆ ಹಾರ್ವೆಸ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಇದು ಪುಂಡಿ ಪಲ್ಯ ಎಲ್ಲ ಹಾರ್ವೆಸ್ಟ್ ಎಲ್ಲ ಆಗೋಗಿದೆ. ಕೊತ್ತಂಬರಿ ಸೊಪ್ಪು ಬರ್ತಾ ಇದೆ. ಇದು ಕೊತ್ತಂಬರಿ ಸೊಪ್ಪು. ಎಲೆಕೋಸು, ಬದನೆ ಬದನೆ ಕಾಣಿಸ್ತಿರ್ಬೇಕು. ಅದರಲ್ಲಿ ಸಬ್ಬಕ್ಕಿ ಇದೆ. ಆ ಕಡೆ ಎಲ್ಲ ಬಳ್ಳಿ ತರಕಾರಿಗಳನ್ನು ಹಾಕಿದ್ದೀವಿ. ಟೊಮಾಟೊ, ಬದನೆ ಎಲ್ಲ ಇದೆ. ಅದ್ರ ಜೊತೆ ಬಳ್ಳಿ ತರಕಾರಿ ಬರಬೇಕು. ಬಂದ ತಕ್ಷಣ ಅದಕ್ಕೆ ಒಂದು ಸ್ಟ್ರಕ್ಚರ್ ಕೊಡ್ತೇವೆ, ಮಂಟಪ ಥರ ಸ್ಟ್ರಕ್ಚರ್ ಕೊಡ್ತೇವೆ. ಇದರಲ್ಲಿ ಟಾಪ್ ಕ್ರ್ಯಾಪ್ ಆಗಿ ಚೆಂಡು ಹೂ ಇದೆ. ಆಮೇಲೆ ನಮ್ಗೆ ಬೇಕಾಗಿರೋ ಪುಂಡಿ ಪಲ್ಯ, ಅದು ಹೂವು ಬಿಟ್ಟು ಬೀಜದ ಸ್ಟೇಜಿಗೆ ಬಂದಿದೆ. ಇದೆಲ್ಲ ಹೂಕೋಸು. ಈ ಹೂಕೋಸಲ್ಲಿ ಬೆಡ್ ಇದು. ಇದರಲ್ಲಿ ಸೊಪ್ಪು ತರಕಾರಿ ಇತ್ತು, ಅದೆಲ್ಲ ಹಾರ್ವೆಸ್ಟ್ ಆಗಿದೆ. ಮತ್ತು ಬೀಜ ಬಿತ್ತನೆ ಮಾಡಿದ್ದಾರೆ, ಅದು ಬರಬೇಕು. ಹೂಕೋಸು, ಇದೆಲ್ಲ ಹೂಕೋಸು. ಇದರಲ್ಲಿ ಯಾವುದು ಕೀಟನಾಶಕ, ಕಳೆನಾಶಕ ಆ ಥರದ್ದು ಯಾವುದು ಬಳಸಿಲ್ಲ. ಇದು ಗಿಳಿ ತಿಂದು ಹೋಗಿರೋದು. ಗಿಳಿಗಳು ತುಂಬ ಇದ್ದಾವೆ, ಬೆಳಗ್ಗೆ ಬಂದಾಗ ತಿಂತವೆ. ಹೂಕೋಸು, ಬದನೆ, ಬದನೆ ಹಾರ್ವೆಸ್ಟ್ ಮಾಡಿದೆ, ತೋರಿಸ್ತೀನಿ. ಇದೆಲ್ಲ ಬದನೆ. ಮತ್ತು ಇನ್ನೊಂದು ಸಾಲ ಟೊಮಾಟೊ ಇದೆ. ಪಕ್ಷಿಗಳು ಇದು ಮಾಡಿದರೂ ಕೂಡ ಯಾವುದೇ ಕೀಟ ಬಾಧೆ ಇಲ್ಲ, ನೀವು ನೋಡ್ಬೋದು. ಇದೆಲ್ಲ ಗಿಳಿಗಳು ತಿಂದು ಮಾಡಿದ್ದು. ಗಿಳಿಗಳು ತಿಂದು ಅರ್ಧ ತಿಂದು ಆದ್ಮೇಲೂ ಕೂಡ ನಿಮಗೆ ಯಾವ ಹುಳುಗಳ ಕಾಟ ಬಾಧೆ ಕಾಣಿಸೋದಿಲ್ಲ, ಕೊಳತಿರೋ ಲಕ್ಷಣ ಕಾಣೋದಿಲ್ಲ. ಇಲ್ಲಾಂದ್ರೆ ಕೊಳತು ಹೋಗ್ತವೆ. ಇದು ನೋಡಿ ಟೊಮಾಟೊ, ಮೂಲಂಗಿ ಬೀಜಕ್ಕೆ ಬಿಟ್ಟಿರೋದು. ಎರಡು ಪ್ರಕಾರದ ಬದನೆ ಇದೆ. ಇದು ಮೂಲಂಗಿ ಬೀಜಕ್ಕೆ ಬಿಟ್ಟಿರೋದು. ರಾಜಗಿರಿ, ಪುಂಡೆ ಇದೆಲ್ಲ ಬೀಜಕ್ಕೆ ಬಿಟ್ಟಿರೋದು. ಈ ಹೂಗಳಿಂದ ಜಾಮು, ಟೀ ಪೌಡ್ರು ಅದೆಲ್ಲ ಮಾಡ್ತೇವೆ. ಪುಂಡಿ ಪಲ್ಯ ಅಥವಾ ಗೊಂಗೂರದಿಂದ ಇದು ಮಾಡ್ತೇವೆ. ಅದು ಬದನೆಕಾಯಿ ಹಾರ್ವೆಸ್ಟ್ ಮಾಡ್ತಿದ್ದಾರೆ, ಇದನ್ನು ನೋಡ್ಬೋದು. ಹೂಕೋಸು, ಎಲೆಕೋಸು, ಹೂಕೋಸು ಇಲ್ಲಿದೆ. ಇದೆಲ್ಲ ಬದನೆ. ಸಾಕಷ್ಟು ಬದನೆ ಹಾರ್ವೆಸ್ಟ್ ಆಗಿದೆ, ಅದನ್ನು ತೋರಿಸ್ತೀನಿ ನಿಮಗೆ. ಇಲ್ಲಿ ಬದನೆ ಕಾಣಿಸ್ ಸೊಪ್ಪು ತರಕಾರಿ ಎಲ್ಲ ಹಾರ್ವೆಸ್ಟ್ ಆಗಿದೆ. ಮೂಲಂಗಿ ಗೆಡ್ಡೆ ಈ ಇಲ್ಲಿ ಮೂಲಂಗಿ ಇದೆ. ಹೂಕೋಸು, ಕೊತ್ತಂಬರಿ ಇದೆ. ಹೂಕೋಸು, ಯಾವುದೇ ರಾಸಾಯನಿಕ ಬಳಸದೇ ಬೆಳೆದಿರೋ ಇದು. ಇದರಲ್ಲಿ ಯಾವುದೇ ರಾಸಾಯನಿಕ ಬಳಸಿಲ್ಲ, ಬರೀ ಗೋಮೂತ್ರ, ಗಂಜಲು ಇದರಿಂದ ತಯಾರಿಸಿದ ಜೀವಾಮೃತ, ಗೋಕೃಪಾಮೃತ ಅದನ್ನು ಬಳಸಿ ಮಾಡಿರೋದು, ಬೆಳೆಸಿರೋದು. ಇದು ಈರುಳ್ಳಿ ಹೂವು ಆಗ್ತಿದೆ. ಮಧುವನ ತೋಟದ ತರಕಾರಿ ಭಾಗ ಇದು. ಕ್ಯಾರೆಟ್ ಇದು. ಇದರ ಇನ್ನೊಂದು ಭಾಗ ಇದೆ. ಆ ಭಾಗದಲ್ಲಿ ಗೆಡ್ಡೆಗಳು ಪ್ರಮುಖವಾಗಿದ್ದಾವೆ. ಒಂದು ಕಡೆ ತರಕಾರಿ ಇದೆ, ಇನ್ನೊಂದು ಕಡೆ ಬಳ್ಳಿ ತರಕಾರಿಗಳು, ಇನ್ನೊಂದು ಕಡೆ ಮೇಜರ್ ಪೋರ್ಷನ್ನು ಬಳ್ಳಿ ತ ಇದು ಗೆಡ್ಡೆಗಳು. ಆ ಭಾಗದ್ದು ಇನ್ನೊಂದು ಸರಿ ಇದು ಮಾಡ್ತೇನೆ. ಈ ಭಾಗ ಕಾಣ್ತಾ ಇದೆಯಲ್ಲ, ಈ ಭಾಗದಲ್ಲಿ.